ಗೈಸ್, ನೀವು ನೋಡ್ತಿರ್ಬೋದು ಪಗ್ ಪಪ್ಪೀಸು. ಪಗ್ ಅಂದ್ರೆ ಗೈಸ್ ಇದು ವೊಡಾಫೋನ್ ನಾಯಿ. ನಿಮ್ಗೆ ಇಂಟ್ರಡಕ್ಷನ್ ಕೊಡೋದು ಬೇಕಾಗಿಲ್ಲ, ನಿಮಗೆ ಗೊತ್ತಿರುತ್ತೆ. ನಿಮಗೆ ಫಸ್ಟು ನಾನು ಸಿಡ್ದು ಪಪ್ಪೀಸ್ನ ಇಂಟ್ರಡಕ್ಷನ್ ಕೊಡ್ತೀನಿ. ಗೈಸ್, ನೀವು ನೋಡ್ತಾ ಇರ್ಬೋದು, ಒಂದು ಒಂದು ಕೈಲಿ ಮರಿ ಹಿಡಿಯೋಕ್ಕಾಯ್ತಲ್ಲ, ಅಷ್ಟು ಬಲ್ಕಿ ಗುಂಡ್ ಗುಂಡಾಗಿದೆ ಪಪ್ಪೀಸು. ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಇದೆ. ನೀವು ನೋಡ್ತಾ ಇರ್ಬೋದು ಹೆಂಗ್ ಹೆಂಗ್ ಆಡ್ತಾ ಇದೆ ನೋಡಿ, ಇದು ಮೇಲೆ ಎತ್ತು ಬರ್ತಾ ಇದೆ. ಅಷ್ಟು ಆಕ್ಟಿವ್ ಆಗಿರೋ ಪಪ್ಪಿ ನಮ್ಮ ಹತ್ರ ಸಿಗುತ್ತೆ. Hello guys, welcome back to my YouTube channel. ನೀವು ನೋಡ್ತಾ ಇದ್ದಾರೆ Rockypets. ತುಂಬ ದಿನ ಆಯಿತು ವಿಡಿಯೋಗಳು ಹಾಕಿರಲಿಲ್ಲ, ಮತ್ತು ಎಲ್ಲ ಸ್ಟಾಕ್ಗಳು ಕೂಡ ರೆಗ್ಯುಲರ್ ಆಗಿ ಹೋಗ್ತಾ ಇದೆ. ಮತ್ತು ಇವತ್ತಿನ ಸ್ಟಾಕ್ ಬಂದ್ಬಿಟ್ಟು ಕೂಡ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಪಗ್ ಪಪ್ಪೀಸ್ ಮತ್ತು ಸಿಡ್ಜು ಪಪ್ಪೀಸ್ ತೋರಿಸಿದೆ. ಸೇಮ್ ಇವತ್ತಿನ ವಿಡಿಯೋದಲ್ಲೂ ಕೂಡ ಸೇಮ್ ಪಪ್ಪೀಸ್ ತೋರಿಸ್ತಾ ಇದ್ದೀನಿ. ಅಂದರೆ ಎಲ್ಲ ಹೋಗಿ ಹೊಸ ನ್ಯೂ ಸ್ಟಾಕ್ ಬಂದಿದೆ. ಟೋಟಲ್ ಆಗಿ ಟೂ ಪಗ್ ಪಪ್ಪೀಸ್ ಮತ್ತು ನಾಲ್ಕು ಸಿಡ್ಜು ಮರಿಗಳಿದೆ. ನಿಮಗೆ ಸಿಡ್ಜು ಬೇಕಾದವ್ರು ಸಿಡ್ಜು ತೊಗೋಬೋದು. ಪಗ್ಗು ಸಿಡ್ಜು ಏನು ವ್ಯತ್ಯಾಸ ಅಂದರೆ ನಿಮಗೆ ಪಗ್ ಪಪ್ಪೀಸ್ಗೆ ಬಂದ್ಬಿಟ್ಟು ಸ್ವಲ್ಪ ಅಮೌಂಟು ಕಮ್ಮಿ ಇರುತ್ತೆ, ಸಿಡ್ಜು ಬಂದ್ಬಿಟ್ಟು ಸ್ವಲ್ಪ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜಾಸ್ತಿ ಇರುತ್ತೆ ಅಷ್ಟೇ ಪಗ್ಗು ಸಿಡ್ಜು ಕಂಪೇರ್ ಮಾಡಿದ್ರೆ ನೀವು. ಮತ್ತು ಅದಕ್ಕೂ ಇದಕ್ಕೂ ಇನ್ನೇನು ಇಲ್ಲ, ಮೇಂಟೆನೆನ್ಸ್ ಕೂಡ ತುಂಬ ಈಸಿ ಇರುತ್ತೆ. ಇದಕ್ಕೂ ಕೂಡ ಸೇಮ್ ಫುಡ್ಡು, ಅದಕ್ಕೂ ಕೂಡ ಸೇಮ್ ಫುಡ್ಡು, ಮನೆ ಊಟನೇ ಹಾಕೊಂಡು ರೂಢಿ ಮಾಡ್ಕೊಂಡು ಹೋಗಿ. ಮತ್ತು ಪಪ್ಪೀಸ್ ಕ್ವಾಲಿಟಿ ಬಂದ್ಬಿಟ್ಟು ಅಲ್ಟಿಮೇಟ್ ಆಗಿದೆ, ಎಲ್ಲ ಟಾಪ್ ಕ್ವಾಲಿಟಿ ಪಪ್ಪೀಸು ನೀವು ನೋಡ್ತಿರ್ಬೋದು. ಪಪ್ಪಿ ತೋರಿಸಿಲ್ಲ ಅಂತ ಅನ್ಕೊಂಬೇಡಿ, ಇಲ್ಲೇ ಇದೆ ನೋಡಿ ಪಪ್ಪೀಸು, ನೋಡಿ ಎಲ್ಲ ಇಲ್ಲೇ ಇದೆ. ಪಪ್ಪೀಸ್ ಬಂದ್ಬಿಟ್ಟು ಎಲ್ಲ ಬಾಂಬ್ ಕ್ವಾಲಿಟಿ ಇದೆ, ಸೂಪರ್ ಆಗಿರೋ ಮರಿಗಳೇ ಕೊಡ್ತೀನಿ ನಿಮಗೆ. ಬನ್ನಿ ಯಾವ್ಯಾವ ಇದೆ ಅಂತ ಕರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ಗೈಸ್, ನಿಮಗೆ ಫಸ್ಟು ನಾನು ಸಿಡ್ದು ಪಪ್ಪೀಸ್ನ ಇಂಟ್ರಡಕ್ಷನ್ ಕೊಡ್ತೀನಿ. ಗೈಸ್, ನೀವು ನೋಡ್ತಾ ಇರ್ಬೋದು, ಒಂದು ಒಂದು ಕೈಲಿ ಮರಿ ಹಿಡಿಯೋಕ್ಕಾಯ್ತಲ್ಲ, ಅಷ್ಟು ಬಲ್ಕಿ ಗುಂಡ್ ಗುಂಡಾಗಿದೆ ಪಪ್ಪೀಸು. ಮತ್ತೆ ಸೈಡಲ್ಲಿ ಪಂಚು, ಕ್ವಾಲಿಟಿ, ಕಲರ್ಸು, ಏರ್ಸು ನೀವೆಲ್ಲ ನೋಡ್ತಾ ಇರಿ. ಎಲ್ಲ ಡಾರ್ಕ್ ಆಗಿದೆ, ಎಲ್ಲ ಟಾಪ್ ಕ್ವಾಲಿಟಿ ಮರಿಗಳು, ಯಾವುದು ಕೂಡ ಕಮ್ಮಿ ಕ್ವಾಲಿಟಿ ಇಲ್ಲ. ಮತ್ತೆ ಇಷ್ಟು ಕಮ್ಮಿ ಪ್ರೈಸಲ್ಲಿ ನಿಮಗೆ ಇಲ್ಲಿ ಯಾರು ಕೂಡ ಸಿಗ್ತಲ್ಲ. ನಿಮಗೆ ಪಪ್ಪೀಸ್ ಬೇಕು ಅಂದ್ರೆ ಏನು ಮಾಡಬೇಕಿಲ್ಲ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ, ನನ್ನ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಪಪ್ಪಿ ಫೋಟೋ ವಿಡಿಯೋ ಕಳ್ಸ್ಕೊಡ್ತೀನಿ, ನಿಮಗೆ ಪ್ರೈಸ್ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ತೊಗೊಳ್ಳಿ, ಇಲ್ಲ ಅಂದರೆ ಮುಂದೆ ತೊಗೊಬೇಕು ಅನ್ನೋಂಗಿದ್ರೆ ನನ್ನ ವೀಡಿಯೋಸ್ನ ಅವಾಗ ಅವಾಗ ನೋಡ್ತಾ ಇರಿ. ನನ್ನ ಹತ್ರ ರೆಗ್ಯುಲರಾಗಿ ಎಲ್ಲ ಸ್ಟಾಕು ಇರುತ್ತೆ. ಇವತ್ತು ಸಿಡ್ಜು ಮತ್ತು ಪಗ್ಗೆ ಅಂತ ತೋರಿಸಿದ್ದೀನಿ. ನೀವು ಯಾವತ್ತೇ ಕೇಳಿ ಯಾವಾಗಲೂ ಇಲ್ಲ ಅಂತ ಹೇಳಲ್ಲ, ಸಿಡ್ಜು ಪಪ್ಪೀಸ್ನ ಮಾತ್ರ. ಪಮೋರನ್ ತುಂಬ ಜನ ಕೇಳಿದ್ರೆ ಪಮೋರನ್ ಈಗ ಸದ್ಯಕ್ಕೆ ಖಾಲಿಯಾಗಿದೆ. ನೆಕ್ಸ್ಟು ಬರೋ ಲಾಟಲ್ಲಿ ಪಮೋರನ್ನ ಹುಡ್ಕೋಕೆ ಟ್ರೈ ಮಾಡ್ತೀನಿ. ಈಗ ಏನಿದೆ ಅಂದರೆ ಪಗ್ಗು ಮತ್ತು ಸಿಡ್ಜು ಇದೆ, ನೀವು ನೋಡ್ತಾ ಇರ್ಬೋದು ಎರಡು ಮರಿ ಹೆಂಗಿದೆ ಅಂತ ನೋಡಿ, ಹೆಂಗಿದೆ ಕ್ವಾಲಿಟಿ ನೋಡ್ತಾ ಇರ್ಬೋದು ನೀವು. ಅಲ್ಟಿಮೇಟ್ ಕ್ವಾಲಿಟಿ ಗೈಸ್ ಇದು. ಕಲರಿಂದ ನೋಡಿ, ಏರ್ಸ್ ನೋಡಿ ಎಷ್ಟು ಸ್ಮೂತ್ ಸಿಲ್ಕಿ ಆಗಿದೆ. ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಇದೆ ನೋಡಿ, ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಇದೆ. ನೀವು ನೋಡ್ತಾ ಇರ್ಬೋದು ಹೆಂಗ್ ಹೆಂಗ್ ಆಡ್ತಾ ಇದೆ ನೋಡಿ, ಇದು ಮೇಲೆ ಎತ್ತು ಬರ್ತಾ ಇದೆ. ಅಷ್ಟು ಆಕ್ಟಿವ್ ಆಗಿರೋ ಪಪ್ಪಿ ನಮ್ಮ ಹತ್ರ ಸಿಗುತ್ತೆ. ಎಲ್ಲ ಕಡೆ ಕೊಡ್ತಾ ಕೊಡೋ ಥರ ಯಾವುದೇ ಡಲ್ ಆಕ್ಟಿವ್ ಆಗಲಿ, ಪಪ್ಪಿ ಹೆಲ್ತಿ ಆಗಿ ಇಲ್ಲದೆ ಇರೋ ಪಪ್ಪಿಗಳು ನಾವು ಯಾವತ್ತೂ ಕೊಡೋಲ್ಲ. ತುಂಬಾ ಸೂಪರ್ ಆಗಿ ಚೆನ್ನಾಗಿ ಇದ್ಕೊಂಡು ಇರೋಂಥ ಪಪ್ಪಿನೇ ಕೊಡೋದು. ಫಸ್ಟ್ ಆಫ್ ಆಲ್ ನಾಯಿ ಸಾಕೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ ಇದೆ ಅಂದರೆ, ನಿಮ್ಗೊಬ್ಬ ನಿಯತ್ತಾಗಿ ಲಾಯಲ್ ಆಗಿರೋ ಒಬ್ಬ ಫ್ರೆಂಡ್ ಸಿಗ್ತಾನೆ, ಮಕ್ಳುಗಳು ಫೋನ್ ಯೂಸ್ ಮಾಡೋದು ಕಮ್ಮಿ ಮಾಡ್ತಾರೆ, ಮತ್ತು ನಿಮಗೆ ಒಂಟಿತನ ಅನ್ಸಲ್ಲ, ನಿಮಗೆ ಅಲೋನ್ ಫೀಲ್ ಆಗಲ್ಲ, ಯಾವಾಗಲೂ ಯಾರೋ ನಮ್ಮ ಜೊತೆ ಒಬ್ರು ಇದ್ದಾರೆ ಅನ್ನೋ ಫೀಲ್ ಇರುತ್ತೆ.
ಮತ್ತು ಒಂಥರ ನಿಮಗೆ ಒಂದು ಮೆಮೊರಿ ಇರುತ್ತೆ, ಬಾಂಡ್ ಇರುತ್ತೆ, ಮತ್ತು ಪ್ಲೇಯಿಂಗ್ ಮಾಡ್ಬೋದು ನೀವು, ಅದ್ರ ಜೊತೆ ಆಟ ಆಡ್ಬೋದು. ಮುದ್ದು ಮುದ್ದಾಗಿರುತ್ತೆ. ಇದಂತೂ ಫುಲ್ ಕೂದಲು ಬಂದ್ಬಿಡುತ್ತೆ, ಟೆಡ್ಡಿ ಬೇರ್ ಥರ ಆಗುತ್ತೆ ನೋಡಿ. ನೆಕ್ಸ್ಟು ನೋಡಿ, ಇದು ಬಂದ್ಬಿಟ್ಟು ತರ್ಟಿ ಡೇಸು ಸಿಡ್ಜು ಪಪ್ಪಿ. ಇದು ಕೂಡ ಕ್ವಾಲಿಟಿ ಪಪ್ಪಿ. ನೀವು ನೋಡ್ತಾ ಇರ್ಬೋದು ಕಲರು, ಮಾರ್ಕಿಂಗು ಎಲ್ಲ ಎಷ್ಟು ಕ್ಯೂಟ್ ಆಗಿದೆ ನೋಡಿ ಗಾಯ್ಸ್. ನಿಮ್ಗೇನಾದರೂ ಪಪ್ಪೀಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ನಂಬರ್ಗೆ ಕಾಲ್ ಮಾಡಿ ಡೈರೆಕ್ಟಾಗಿ. ಇಲ್ಲ ಆಗಲಿ ಕಾಲ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಆಯ್ ಅಂತ ಮೆಸೇಜ್ ಮಾಡಿ, ನಾನೇ ಮಾತಾಡ್ತೀನಿ. ನಿಮ್ಗೆ ಏನು ಡೀಟೇಲ್ಸ್ ಬೇಕೋ ಕೊಡ್ತೀನಿ. ಎಲ್ಲ ಥರ ಟ್ರಾನ್ಸ್ಪೋರ್ಟೇಷನ್ ನನ್ನ ಹತ್ರ ಅವೈಲೇಬಲ್ ಇದೆ. ಕರ್ನಾಟಕ ಪೂರ್ತಿ, ಆಲ್ ರೌಂಡ್ ಕರ್ನಾಟಕ ಪೂರ್ತಿ ನಾನು ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಮತ್ತು ಇವಾಗ ನೆಕ್ಸ್ಟು ಇನ್ನೊಂದು ಯಾವುದಪ್ಪ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಪಗ್ ಕೂಡ ತೋರಿಸಿದೆ. ನಾಲ್ಕರಲ್ಲಿ ಎರಡು ಖಾಲಿ ಆಗಿದೆ, ಎರಡು ಮಿಕ್ಕಿದೆ. ಅದು ಕೂಡ ಇವಾಗ ನನ್ನ ಹತ್ರ ಪಗ್ ಪಪ್ಪೀಸ್ ಕೂಡ ಇದೆ ಗಾಯ್ಸ್. ನೀವು ನೋಡ್ತಿರ್ಬೋದು ಪಗ್ ಪಪ್ಪೀಸು. ಪಗ್ ಅಂದರೆ ಗಾಯ್ಸ್ ಇದು ವೊಡಾಫೋನ್ ನಾಯಿ, ನಿಮ್ಗೆ ಇಂಟ್ರಡಕ್ಷನ್ ಕೊಡೋದು ಬೇಕಾಗಿಲ್ಲ, ನಿಮಗೆ ಗೊತ್ತಿರುತ್ತೆ. ಲಕ್ಕಿ ಫಿಲಮಲ್ಲಿ ಇದು ಡಾಗ್ಗೆ ತುಂಬ ಡಿಮ್ಯಾಂಡ್ ಇತ್ತು. ಲಕ್ಕಿ ಫಿಲಮಲ್ಲಿ ಕೂಡ ಈ ಡಾಗ್ ಇದೆ. ಇದೇ ಡಾಗ್ನೇ ಅವ್ರು ತೋರಿಸಿರೋದು ನಿಮಗೆ. ರಮೇಶ್ ಜೊತೆ ಇರೋಂಥ ನಾಯಿ ಇದು. ತುಂಬ ಕ್ಯೂಟ್ ಆಗಿದೆ. ತುಂಬ ಅಂದರೆ ತುಂಬ ಕಮ್ಮಿ ಬೆಲೆ. ಇದಂತೂ ತುಂಬ ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ. ಯಾರಿಗಾದ್ರೂ ಪಗ್ ಬೇಕು ಅನ್ನೋರು ಕೂಡ ನನ್ನ ಚ ಇಷ್ಟ ಇರೋರು ಮತ್ತು ನಿಮ್ಮ ಪಾರ್ಟ್ನರ್ಗಳಿಗೆ ಪಗ್ ಪಪ್ಪೀಸ್ ಕೊಡಬೇಕು ಅನ್ನೋರು ನನ್ನ ಕಾಂಟ್ಯಾಕ್ಟ್ ಮಾಡಿ. ಪಗ್ ಪಪ್ಪೀಸ್ ಕೂಡ ನಿಮಗೆ ಅವೈಲೇಬಲ್ ಮಾಡ್ಕೊಡ್ತೀನಿ ಗ್ಯಾಸ್. ನೀವು ನೋಡ್ತಾ ಇರ್ಬೋದು ಇವಾಗ Rockypets ಹತ್ರ ಎಷ್ಟೆಷ್ಟು ಡಾಗ್ಸ್ ಇದೆ ಮತ್ತು ಎಷ್ಟೆಷ್ಟು ಜನ ಕೊಟ್ಟಿದ್ದೀನಿ. ಮತ್ತು ಎಲ್ಲ ಕಡೆಯಿಂದಲೂ ನನಗೆ ಫೋನ್ ಬಂದಿದೆ. ಎಲ್ಲರಿಗೂ ನಾನು ಆದಷ್ಟು ಬೇಗ ಟ್ರೈ ರೀಚ್ ಆಗೋಕ್ಕೆ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ಕರ್ನಾಟಕ ಪೂರ್ತಿ ಎಲ್ಲ ಡಿಸ್ಟಿಕಲ್ಲೂ ಕೂಡ ಕೊಟ್ಟಿದ್ದೀನಿ. ಮತ್ತು ನಿಮ್ಗೆ ಯಾರಿಗಾದ್ರೂ ಡಾಗ್ಸ್ ಬೇಕು ಅಂದರೆ, ಮತ್ತು ನಮ್ಮ ಮೇಲೆ ನೀವು ಯಾವ ಥರ ಟ್ರಸ್ಟ್ ಮಾಡ್ತೀರಾ ಅಂದರೆ, ನೀವು ಇನ್ನೊಬ್ರಿಗೆ ನನ್ನ ಹತ್ರ ನಾಯಿ ತೊಗೊಂಡೆ ಅಂತ ಹೇಳ್ಬೇಕು, ಆ ಥರ ಟ್ರಸ್ಟ್ ಇರ್ಬೇಕು ನನಗೆ. ಆ ಥರ ಇರೋರಿಗೆ ನಾನು ನಾಯಿ ಕೊಡೋದು, ಮತ್ತು ಅಂಥವ್ರಿಗೆ ನಾಯಿ ಸೇರುತ್ತೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ನೋಡ್ಕೊತೀರಾ ನೀವು. ಚೆನ್ನಾಗಿ ನೋಡ್ಕೊಳ್ಳೋರು ನಾಯಿ ತೊಗೊಳ್ಳಿ, ಥರ ನಾಯಿ ತೊಗೋಬೇಡಿ. ಮನಸ್ಸಿಂದ ಇಷ್ಟಪಟ್ಟು ನಾಯಿ ತೊಗೊಳ್ಳಿ, ಚೆನ್ನಾಗಿ ಸಾಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.